ಕಾಪುವಿನ ಪಿತ್ರೊಡಿಯ ಮೃತ ನೀಲಾಧರ್ ಸಾಲಿಯಾನ್ ಅವರ ನಿವಾಸಕ್ಕೆ ಸಚಿವ ಮಂಕಾಳ್ ವೈದ್ಯ ಭೇಟಿ ನೀಡಿದರು. ನೀಲಾಧರ್ ಸಾಲಿಯಾನ್ ಉಡುಪಿಯಲ್ಲಿ ದೋಣಿ ಮಗಚಿ ಸಾವನ್ನಪ್ಪಿದ್ದರು. ನೀಲಾಧರ್ ಪತ್ನಿ ಮತ್ತು ಮಕ್ಕಳಿಗೆ 10 ಲಕ್ಷ ರೂಪಾಯಿ ಪರಿಹಾರ ಧನ ವಿತರಣೆ ಮಾಡಿದರು ಮತ್ತು ಮಗಚಿ ಬಿದ್ದ ದೋಣಿಯ ಮಾಲೀಕರಿಗೆ 5 ಲಕ್ಷ ಪರಿಹಾರ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ, ಯಶ್ಪಾಲ್ ಸುವರ್ಣ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಅಶೋಕ್ ಕುಮಾರ್ ಕೊಡವೂರು, ಮೀನುಗಾರ ಮುಖಂಡರು ಉಪಸ್ಥಿತರಿದ್ದರು.
ನೀಲಾಧರ್ ಬಂಗೇರ.
ನೀಲಾಧರ್ ಬಂಗೇರ ಅಂದೇಳಿ ಮೀನು ಹಿಡಿಲಿಕ್ಕೆ ಹೋದಾಗ ಅಕಸ್ಮಾತ್ ಆಗಿ ಅವರು ನೀರಿನಲ್ಲಿ ಮುಳುಗಿ ದೋಣಿ ದುರಂತದಲ್ಲಿ ಭಾಳ ಪ್ರಯತ್ನ ಮಾಡಿದ್ರು, ಉಳಿಸ್ಕೊಡ್ಲಿಕ್ಕೆ ಆಗಲಿಲ್ಲ. ನಾನು ಅದೇ ದಿನ ಬರಬೇಕು ಅಂತೇಳಿ ತೀರ್ಮಾನ ಮಾಡಿದೆ. ನನಗೆ ಮತ್ತೆ ನಾನು ಬರುವಾಗ ಎಲ್ಲ ರೆಡಿ ಮಾಡಿಕೊಂಡೇ ಬರುವ ಅಂದೇಳಿ ನಾನು ಬರಲಿಕ್ಕೆ ಲೇಟ್ ಆಯಿತು. ಇಲ್ಲಿ ಶಾಸಕರು, ನಮ್ಮ ಪಕ್ಷದವರು, ಜಿಲ್ಲಾಧ್ಯಕ್ಷರು ಎಲ್ಲ ಹೋಗಿ ಏನು ಸಹಾಯ ಮಾಡಲಿಕ್ಕೆ ಆಗ್ತದೆ ಅವರೆಲ್ಲ ರೀತಿಯ ಸಹಾಯ ಸಹಕಾರ ಮಾಡಿದ್ದಾರೆ. ನಮ್ಮ ತುಂಬ ನೋವಾಗಿದೆ. ಯಾಕೆಂದರೆ ಮುರುಡೇಶ್ವರ ಆಯಿತು, ಭಟ್ಕಳದಲ್ಲಿ ನಿನ್ನೆ ಒಂದಾಯಿತು, ಇಲ್ಲಿ 5 ದಿನದ ಹಿಂದೆ ಇಲ್ಲಿ ಆಯಿತು. ಇವತ್ತು ಮತ್ತೆ ತುಂಬ ಬೇಜಾರಂದರೆ ಗಂಗೊಳ್ಳಿಯಲ್ಲಿ 3 ಜನ ಮತ್ತೆ ದುರಂತದಲ್ಲಿ ಸಿಕ್ಕಿ ಒಬ್ಬರು ಮಾತ್ರ ದಡ ಸೇರಿದ್ದಾರೆ. 3 ಜನ ಇನ್ನೂ ಬಾಡಿನೂ ಸಹ ಸಿಗಲಿಲ್ಲ. ಅಲ್ಲಿ ಹೋಗಬೇಕಿತ್ತು, ಮತ್ತೆ ನಾನು ಯೋಚನೆ ಮಾಡಿದೆ ಇನ್ನೂ ಬಾಡಿನೇ ಸಿಗಲಿಲ್ಲ, ನಾವು ಮತ್ತೆ ನಾಳೆ ಅಥವಾ ನಾಡ್ದು ಬರುವಾಗ, ಇಲ್ಲಾಂದರೆ ಶನಿವಾರ ದಿನ ಬರೋದು ಹೋಗೋದು ಅಂತ ನಾನು ತೀರ್ಮಾನ ಮಾಡಿದ್ದೇನೆ. ಅಂದರೆ ನಾನು ಎಲ್ಲೇ ಹೋಗೋದಾದರೂ ಅವರಿಗೆ ಸಿಗುವಂಥ ಏನು ಸಹಾಯ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಸರ್ಕಾರದಿಂದ 10 ಲಕ್ಷ ರೂಪಾಯಿ ನಾವು ಈಗ ತೀರ್ಮಾನ ಮಾಡಿದರು ನಮ್ಮ ಸನ್ಮಾನ್ಯ DK Shivakumar ಅವರು. ನಾವು ಮುರುಡೇಶ್ವರದಲ್ಲಿ ವಿಶ್ವ ಮೀನುಗಾರಿಕೆ ದಿನಾಚರಣೆ ದಿನ ನಾವು 6 ಲಕ್ಷ ಇದ್ದದ್ದು 10 ಲಕ್ಷ ರೂಪಾಯಿ ಕೊಡೋದು ಅಂತೇಳಿ ತೀರ್ಮಾನ ಮಾಡಿದರು. ಅದರ ಪ್ರಕಾರ 10 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಪ್ರಪ್ರಥಮ ಬಾರಿಗೆ ದೋಣಿ, ಇಂಜನು, ಬಲೆ ಇನ್ನೂರಿಗೆ ಕೊಟ್ಟದ್ದಿಲ್ಲ. ಅದನ್ನು ನಾವು 5 ಲಕ್ಷ ರೂಪಾಯಿ ಅಂದಾಜು ಮಾಡಿ ಇಂಜಿನಿಯರ್ ಹತ್ರ ಅಥವಾ ಅಲ್ಲಿ ಸಂಬಂಧಪಟ್ಟ ಇಲಾಖೆಯಿಂದ ಅದನ್ನು ಪರಿಶೀಲನೆ ಮಾಡಿ ಅಂದಾಜು ಮಾಡಿ 5 ಲಕ್ಷ ರೂಪಾಯಿ ಕೊಟ್ಟಿದ್ದೇವೆ. ಮತ್ತೇನಾದರೂ ಜಾಸ್ತಿ ಆಯಿತು ಅಂದರೂ ಕೊಡಲಿಕ್ಕೆ ನಮ್ಮಲ್ಲಿ ಹಣದ ಕೊರತೆ ಏನಿಲ್ಲ. ಯಾವುದೇ ಕಾರಣಕ್ಕೆ ಇಂಥ ದುರಂತ ಆಗಬಾರ್ದಿತ್ತು, ಆಗ್ಬಿಟ್ಟಿದೆ. ಹಾಗಾಗಿ ಇನ್ನೇ ಎಲ್ಲ ವಿನಂತಿ ಮಾಡ್ಕೊಳ್ತೇನೆ ಎಲ್ಲ ಮೀನುಗಾರರಲ್ಲಿ, ಮಂಗಳೂರು, ಉಡುಪಿ, ಉತ್ತರ ಕನ್ನಡ, ದಯವಿಟ್ಟು ತುಂಬ ವಾತಾವರಣ ಸರಿ ಇಲ್ಲ, ದಯವಿಟ್ಟು ಯಾರು ಮೀನು ಹಿಡಿಲಿಕ್ಕೆ ಹೋಗದೇ ಇರೋದು ಒಳ್ಳೆಯದು. ನಾವು ಹೇಳ್ತೇವೆ, ಈಗ ರಾಜಕಾರಣಿಗಳಾಗಿ ಹೋಗಬೇಡಿ ಅಂದೇಳಿ ಹೇಳ್ತೇವೆ, ಅವರ ಪರಿಸ್ಥಿತಿನೂ ಹಾಗೆ ಇರ್ತದೆ. ಈಗ ನೋಡಿ, ಇಲ್ಲಿ ಬಂದು ನೋಡಿದಾಗ ಭಾಳ ಬೇಜಾರಾಯಿತು, ಅವ್ರ ಮನೆ ನೋಡಿದಾಗ ಭಾಳ ಬೇಜಾರಾಗ್ತದೆ. ಅವರು ಮೀನು ಈ ಸಂದರ್ಭದಲ್ಲಿ ಏನಾದರೂ ಮೀನಿಗೆ ಒಳ್ಳೆ ರೇಟ್ ಸಿಗ್ತದೆ, ಅದು ಬದುಕಲಿಕ್ಕೆ ಮಾಡಲೇಬೇಕಾಗ್ತದೆ. ಆದರೂ ಜೀವ ತರಲಿಕ್ಕೆ ಆಗೋದಿಲ್ಲ. ಮಕ್ಕಳು ಮತ್ತು ಅವ್ರ ಮನೆಯವರು ಎಲ್ಲ ಅನಾಥರಾಗುವಂಥ ಪರಿಸ್ಥಿತಿ ಆಗ್ತದೆ. ಹಾಗಾಗಿ ದಯವಿಟ್ಟು ವಿನಂತಿ ಮಾಡ್ಕೊಳ್ತೇನೆ, ಯಾರು ಮೀನು ಹಿಡಿಲಿಕ್ಕೆ.